ಒಂದು ದೇಶದ ಸಂವಿಧಾನದ ಅಡಿಯಲ್ಲಿ ಶಾಸಕನ ಪ್ರತಿಜ್ಞೆಯನ್ನು ಸ್ವೀಕರಿಸಿದಂತಹ ಒಬ್ಬ ಶಾಸಕನಿಂದ ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರೂ ಕೂಡ ಒಗ್ಗೂಡಿ ಬಾಳುವಂತಹ ಈ ದೇಶದ ಒಂದು ಭಾಗವನ್ನ ಈ ಮಣ್ಣಿನ ಒಂದು ಭಾಗವನ್ನ ಪಾಕಿಸ್ತಾನಕ್ಕೆ ಹೋಲಿಸಿ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟು ಕೆಟ್ಟ ಮನಸ್ಥಿತಿಯನ್ನ ಆ ವ್ಯಕ್ತಿ ಹೊಂದಿದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು ಇಲ್ಲಿ ಈ ದೇಶದಲ್ಲಿ ಬಿಜೆಪಿಯನ್ನ ಪ್ರಶ್ನೆ ಮಾಡಿದ್ರೆ ಅಥವಾ ಅವರ ಹಿನ್ನೆಲೆಗಳನ್ನು ಹೇಳಿದ್ರೆ ಜನರು ಅವರ ಬಳಿ ನ್ಯಾಯಯುಕ್ತವಾದಂತಹ ವಿಚಾರಗಳಲ್ಲಿ ಅವರಲ್ಲಿ ಇಟ್ಟರೆ ಅಥವಾ ಅವರನ್ನ ರದ್ದು ಮಾಡಿದರೆ ಈ ದೇಶದಲ್ಲಿರುವಂತಹ ಜನರನ್ನ ಪಾಕಿಸ್ತಾನಕ್ಕೆ ಹೋಗಿ ಅನ್ನುವುದರಲ್ಲಿ ಈ ದೇಶದಲ್ಲಿರುವಂತಹ ಒಂದು ವಿಭಾಗವನ್ನ ಪಾಕಿಸ್ತಾನದವರು ಅಂತ ಹೇಳುವುದರಲ್ಲಿ ಅಥವಾ ಒಂದು ವಿಭಾಗದ ಜನರು ವಾಸಿಸುವಂತಹ ದೇಶಗಳನ್ನು ಪಾಕಿಸ್ತಾನ ಅಂತ ಹೇಳಿದ್ರಲ್ಲಿ ಬಿಜೆಪಿಯ ಶಾಸಕರು ಸಂಸದರು ಇದೇನು ಪ್ರಥಮವಾಗಿ ಇದನ್ನು ಮಾಡ್ತಾ ಇಲ್ಲ ಹಲವಾರು ಘಟನೆಗಳು ಇಲ್ಲಿ ಇವರ ಇಲ್ಲಿನ ಜನರನ್ನ ಇನ್ನೊಂದು ದೇಶಕ್ಕೆ ಹೋಲಿಸುವಂತಹದ್ದು ಇದು ಹೊಸದಾಗಿ ನಾವು ಕೇಳ್ತಾ ಇಲ್ಲ ಆದರೆ ನಮಗಿಲ್ಲಿರುವಂತಹದ್ದು ಇಂತಹ ಘಟನೆಗಳು ನಡೆದಾಗ ಇಂತಹ ಪ್ರಕರಣಗಳು ನಡೆದಾಗ ಂತಹ ಕಾನೂನು ಪಾಲಿಸುವ ಸಹ ಇಂಥವರ ಮೇಲೆ ಸುಮೋಟ ಕೇಸನ್ನು ಸಲ್ಲಿಸಬೇಕಾದಂತಹ ದೇಶದಲ್ಲಿ ಕೇಸನ್ನು ಹಾಕಿಕೊಂಡು ಯುಎನ್ಡಿಎ ಅನ್ನು ದಾಖಲಿಸಿಕೊಂಡು ಕಮಿಷನರ್ ಕಚೇರಿಯಿಂದ ಇವರ ಮನೆಗೆ ಯಾಕೆ ಪಾಲಿಸಲು ಬರ್ತಾ ಇಲ್ಲ ಮೊದಲಾಗಿದೆ ನಮಗಿರುವಂತಹ ಪ್ರಶ್ನೆಗಳು ನೀವಿಲ್ಲಿ ಇಲ್ಲಿ ಪಾಪ್ಯುಲರ್ ಫ್ರಂಟ್ ಅನ್ನುವಂತಹ ಒಂದು ಸಂಘಟನೆಯ ಬ್ಯಾನವನ್ನು ಆದಷ್ಟು ನಾಯಕರುಗಳನ್ನು ನೀವು ಯುಎಂಪಿಐ ಆಯ್ಕೆ ಕೇಸು ದಾಖಲಿಸಿದ್ದೀರಿ ಯಾಕೆ ಪಾಕಿಸ್ತಾನದ ಪರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಕೊಟ್ಟಂತಹ ಒಂದು ಈ ದೇಶದ ಒಂದು ಮಣ್ಣನ್ನ ಒಂದು ಭೂಮಿಯನ್ನ ಪಾಕಿಸ್ತಾನಕ್ಕೆ ಹೋಲಿಸಿದ ಸಹ ಈ ಶಾಸಕರನ್ನು ತಂದಿಸಲಿಕ್ಕೆ ಈತನ ಮೇಲೆ ಯುಎಂಪಿಐ ಆಗಲಿಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಮಿಷನರಿಗೆ ತಾಕತ್ತಿಲ್ಲ ಅನ್ನೋದನ್ನಾಗಿ ನೀವು ನಾವು ಕೇಳಲಿಕ್ಕೆ ಇನ್ನು ಇಲ್ಲಿನ ಪೊಲೀಸ್ ವ್ಯವಸ್ಥೆ ಈ ದೇಶದ ಕಾನೂನು ವ್ಯವಸ್ಥೆ ಈ ದೇಶದ ಈ ದೇಶದ ನಾಗರಿಕರಿಗೆ ಅನುಮತಿ ಬರೋದಾದರೆ ಯಾವ ರೀತಿ ಯಾವ ರೀತಿ ಈ ದೇಶ ಸದ್ದೇಶಿಕೊಂಡು ಇಂಗ್ಲೀಷರು ಬಂದಾಗ ಅವರ ಎದೆಯನ್ನು ಅವರ ಎಲ್ಲ ನಾವು ಸೇರಿಸೋದು ಅದೇ ರೀತಿಯ ಉತ್ತರವನ್ನು ಕೊಡಲಿಕ್ಕೆ ಈ ದೇಶದ ಕಾಶಪ್ರೇಣಿಗಳಿಗೆ ಗೊತ್ತಿದೆ ಕೂಡ ಇಲ್ಲಿನ ವ್ಯವಸ್ಥೆ ಅಸ್ತ ಮಾಡಿಕೊಳ್ಬೇಕು ಆದರೆ ನಾವು ಇದನ್ನು ಮಾಡುವುದಿಲ್ಲ இன கானூன இவனவ இன பிரஜாபிரபு மேலெட்டி அவர் அவசர்த்தா என்ன ஸ்பட்டவியலில் இஷ்டப்படுத்தே இன்னும் பருத் சிண்டி அவர் ஏன் மாட்டி அவங்க இல்ல அபிவிய பற்றி காழஜி இல்ல இல்ல ஜன ಕಾಳಜಿ ಇಲ್ಲ ನೀವು ನೋಡಿರಬಹುದು ಸೃಷ್ಟ ಹೆಚ್ಚಾಗಿ ನೀವು ನೋಡಿರಬಹುದು ಮಾನಗಳನ್ನ ತೆಗೆದುಕೊಂಡು ಹೋಗಿ ಇಲ್ಲ ಇತ್ತೀಚೆಗೆ ಒಂದು ಆಮ್ಲಸು ಕೂಡ ಅತ್ಯಗತ್ಯ ಆಗ್ಬೇಕಂತ ಒಂದೊಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಈ ತೆರೆ ಕಟ್ಟಿಯಾದಂತಹ ಶಾಸಕರಿಗೆ ಇದು ಯಾವುದರ ಕುರಿತು ಪರಿಜ್ಞಾನ ಇಲ್ಲ ಜನರಿಗೆ ಅಭಿವೃದ್ಧಿ ಮಾಡಬೇಕು ಸಂಕಷ್ಟಕ್ಕಿದ್ದಾಗ ಅವರ ಬಳಿಗೆ ಹೋಗಬೇಕು ಕನಿಷ್ಠ ಪರಿಚಯ ಕೂಡ ಒಬ್ಬ ಶಾಸಕರಿಗಿಲ್ಲ ಅಂತ ಒಬ್ಬ ಮತಪದ ಒಬ್ಬ ಮತದ ಶಾಸಕನನ್ನಾಗಿದೆ ಈ ಕ್ಷೇತ್ರದ ಜನಗಳು ಆಯ್ಕೆ ಮಾಡಿರತಕ್ಕಂಥದ್ದು ಇದೇ ಪ್ರದೇಶದಲ್ಲಿ ಇದೇ ಗುರುಪುರ ಪ್ರದೇಶದಲ್ಲಿ ತಿಂಗಳುಗಳ ಹಿಂದೆ ಒಂದು ಹೆಣ್ಣು ಕರೆಂಟ್ ವಿಶ್ವಾಸ ಅಲ್ಲಿಗೆ ಬರಲಿಕ್ಕೆ ಈ ಶಾಸಕರಿಗೆ ಸಮಯ ಇರಲಿಲ್ಲ ಇದೇ ಪ್ರಕೃತಿ ವಿಕೋಪ ನಡೆದಂತಹ ಸಂದರ್ಭದಲ್ಲಿ ನೆರೆ ನೀರು ಬಂದಂತಹ ಸಂದರ್ಭದಲ್ಲಿ ಈ ಅಂಗೂರಿಗೆ ನಾನೊಬ್ಬ ಒಬ್ಬ ಶಾಸಕ ಅನ್ನುವ ನೆಲೆಯಲ್ಲಿ ಅಲ್ಲಿಗೆ ಬರಲಿಕ್ಕೆ ಆತನಿಗೆ ಸಮಯ